ನಮಸ್ಕಾರ. ನಾನಿವತ್ತು ತಮ್ಮ ಜೊತೆ ಕ್ರಿಕೆಟ್ ಬಗ್ಗೆ ಮಾತನಾಡೋಣ ಅಂತ. ನಾನು ಕ್ರಿಕೆಟನ್ನು ಪ್ರೀತಿಸುವವನು, ಹಾಗೆಯೇ ಕಾಲೇಜು ದಿನಗಳಲ್ಲಿ ಕ್ರಿಕೆಟ್ ಆಡಿದವನು, ಕಾಲೇಜ್ ತಂಡದಲ್ಲಿ ಆಡಿದವನು. ಸೊ ಹೀಗಾಗಿ ಕ್ರಿಕೆಟ್ ನನಗೆ ಭಾಳ ಇಷ್ಟ. ಸೊ ಈ ದೇಶದಲ್ಲಿ ಕ್ರಿಕೆಟ್ ಅನ್ನೋದಿದೆಯಲ್ಲ, ಅದೊಂದು ಸೆಲೆಬ್ರೇಷನ್, ಅದೊಂದು ಉತ್ಸವ, ಒಂದು ಜಾತ್ರೆ ಇದ್ದ ಹಾಗೆ. ನಾವೆಲ್ಲ ಕ್ರಿಕೆಟ್ ಸಂತೋಷ ಪಡ್ತೀವಿ. ಭಾರತದ ಉಪಖಂಡದಲ್ಲಿ ನಮ್ಮ ದೇಶಭಕ್ತಿ ಪ್ರಕಟ ಆಗೋದು ಕ್ರಿಕೆಟ್ ಆಟದಲ್ಲಿ. ಉಳಿದ ಸಂದರ್ಭ ದೇಶಭಕ್ತಿ ಹೇಳಿಕೆಗಳನ್ನು ಕೊಡ್ತೀವಿ. ಕ್ರಿಕೆಟ್ ವಿಚಾರದಲ್ಲಂತೂ ನಮ್ಮ ದೇಶಭಕ್ತಿ ಅದನ್ನ ಕ್ರೀಡೆಯಾಗಿ ನೋಡಲ್ಲ, ಅದನ್ನ ಅದೊಂದು ದೇಶಭಕ್ತಿಯ ಪ್ರತೀಕವಾಗಿ ನೋಡ್ತೀವಿ. ಯಾರು ದೇಶಭಕ್ತರು, ಯಾರು ದೇಶಭಕ್ತರಲ್ಲ, ನಾವು ಯಾವ ಆಟಗಾರರು ಹೊಗಳ್ತೀವಿ. ಯಾರೋ ಪಾಕಿಸ್ತಾನದ ಒಬ್ಬ ಆಟಗಾರ ಭಾಳ ಚೆನ್ನಾಗಿ ಆಡ್ತಾನೆ ಅಂತ ಅಂದ್ಬಿಟ್ರೆ ನಾವು ದೇಶದ್ರೋಹಿ ಅಂದ್ಬಿಡ್ತಾರೆ. ಸೊ ಭಾರತದ ಆಟಗಾರ ಒಬ್ಬ ಕೆಟ್ಟದಾಗಿ ಆಡ್ದ ಅಂದರೆ ನಾವು ದೇಶದ್ರೋಹಿ ಅನ್ಕೋತೀವಿ. ಭಾಳ ಸೆನ್ಸಿಟಿವ್ ಆದ್ದು ಇದು. ನಮ್ಗೆ ಯಾವುದಕ್ಕೆ ದೇಶದ್ರೋಹದ ಪಟ್ಟ ಕಟ್ತಾರೆ, ಯಾವುದಕ್ಕೆ ದೇಶ ಪ್ರೇಮಿ ಅಂತಾರೆ, ಯಾವುದು ಗೊತ್ತಾಗಲ್ಲ. ಸೊ ಈ ಪ್ರಿಯಾಂಬಲ್ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಚಾಂಪಿಯನ್ ಟ್ರೋಫಿ ಬಗ್ಗೆ. ಈ ಬಾರಿ ಅಂದರೆ 2025 ಚಾಂಪಿಯನ್ ಟ್ರೋಫಿ ಏನಿದೆ ಅದು ಪಾಕಿಸ್ತಾನದಲ್ಲಿ ನಡೀಬೇಕು. ICC ಏನಿದೆ ಪಾಕಿಸ್ತಾನಕ್ಕೆ ಅವಾರ್ಡ್ ಮಾಡಿ. ಸೊ ಇನ್ನೆರಡು ತಿಂಗಳು ಫೆಬ್ರವರಿ ಎಂಡಿಗೆ ನಡಿಬೇಕು. ಈ ಟೂರ್ನಿ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಇನ್ನೇ ಕ್ಲಾರಿಟಿ ಇಲ್ಲ. ಸೊ ಯಾಕೆ ಅನ್ನೋದು ನಿಮ್ಗೆ ಗೊತ್ತಿದೆ. ಒಂದು, ಯು ಸಿ that hybrid ಮಾದರಿಯಲ್ಲಿ ಆಟ ಆಡಬೇಕು ಅಂತ. ಯಾಕಂದರೆ ಭಾರತ ಪಾಕಿಸ್ತಾನಕ್ಕೆ ನಾವು ಹೋಗೋದಕ್ಕೆ ಸಿದ್ಧರಿಲ್ಲ ಅಂತ ತಿಳಿಸಿದೆ, because of security reason. ಭದ್ರತೆಯ ಕಾರಣದಿಂದ ಭಾರತದ ತಂಡ ಪಾಕಿಸ್ತಾನಕ್ಕೆ ಹೋಗಲ್ಲ. ಸೊ ಅದು ಭದ್ರತೆಯ ಕಾರಣ ಕೂಡ ಅಲ್ಲ, ಅದು ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನ ಸತತವಾಗಿ ಸತತವಾಗಿ ಉಗ್ರಗಾಮಿಗಳನ್ನು ಕಳಿಸಿ ಹಿಂಸಾಚಾರ ನಡೆಸ್ತಾ ಇದೆ, ಆ ಕಾರಣಕ್ಕೆ ಹೋಗಲ್ಲ ಅಂತ. ಬಟ್ ಅದು ಭದ್ರತೆ ಕಾರಣಕ್ಕೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ದೇಶಭಕ್ತಿ ಹೇಗೆ ಕ್ರಿಕೆಟ್ ಜೊತೆಗೆ ಜಾಯಿನ್ ಆಗಿದೆಯೋ ಅದೇ ರೀತಿ ಉಗ್ರಗಾಮಿ ಚಟುವಟಿಕೆ ಇತ್ಯಾದಿಗಳು ಕೂಡ ಕ್ರಿಕೆಟ್ ಜೊತೆ ಜಾಯಿನ್ ಆಗಿದೆ. ಹಾಗೆ ನೋಡಿದರೆ ಭಾರತದಲ್ಲಿ ನಡೆದ ಪಂದ್ಯ ಲಾಸ್ಟ್ ಇಯರು, ಈ ಇಯರ್ ಮೊದಲು ಪಾಕಿಸ್ತಾನ ಭಾರತಕ್ಕೆ ಬಂದಿತ್ತು, ಹೊಡೆಸ್ಕೊಂಡು ಹೋಗಿತ್ತು. ಈಗ ನಾವು ರೆಡಿ ಇಲ್ಲ, ನಾವು ಹೈಬ್ರಿಡ್ ಮಾದರಿ ಅಂತ ಹೇಳ್ತೀವಿ. ಹೈಬ್ರಿಡ್ ಅಂದರೆ ತಟಸ್ಥವಾದ ಸ್ಥಳದಲ್ಲಿ ಈ ಪಂದ್ಯಗಳು, ಭಾರತ ಮತ್ತು ಪಾಕಿಸ್ತಾನದ ಪಂದ್ಯಗಳು ನಡಿಬೇಕು ಅಂತ. ಇದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೆದವು. ಯಾಕಂದರೆ ನಮ್ಮಲ್ಲಿ ಹೇಳಿದೆ, ನಮ್ಮ ಪಾಕಿಸ್ತಾನಕ್ಕೆ ಹೋಗುವುದಕ್ಕೆ ಭಾರತ ಸರ್ಕಾರದ ಒಪ್ಪಿಗೆ ಬೇಕು ಅಂತ ಹೇಳಿ ಜೈಶಾ ಅವರು ಮೊದಲು ಅದನ್ನ ಸರ್ಕಾರ ತಲೆ ಮೇಲೆ ಹಾಕಿದ್ದರು.
ಸೊ ಪಾಕಿಸ್ತಾನದಲ್ಲಿ ಆಗಿಲ್ಲ. ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಏನಿದೆ ಅದರ ಮುಖ್ಯಸ್ಥರನ್ನೇ ಅಲ್ಲಿಯ ಇಂಟರ್ನಲ್ ಸಚಿವರು, ಅವರೆಲ್ಲ ಒಂದೇ. ನಮ್ಮಲ್ಲಿ ಸ್ವಲ್ಪ ಬೇರೆ ರೀತಿ ಇದ್ದಾಗ ಕಾಣುತ್ತೆ, ಸರ್ಕಾರ ಬೇರೆ, ನಮ್ಮ BCCI ಅದು ಅಲ್ವೇ ಅಲ್ಲ. ಈಗ ಈ ಕ್ರಿಕೆಟ್ ಮಂಡಳಿ ಕೂಡ ಜೈಶಾ ಮೂಲಕ ಗೃಹ ಸಚಿವರ ನಿಯಂತ್ರಣದಲ್ಲೇ ಇದೆ. ಅಪ್ಪ ಮಗ ಬೇರೆನಾ? ಅಲ್ವೇ ಅಲ್ಲ, ಅಪ್ಪ ಮಗ ಒಂದೇ. ಅದರಿಂದ ಭಾರತ ಸರ್ಕಾರ ಮತ್ತು BCCI ಎರಡೂ ಒಂದೇ. ಅವ್ರ ನಿಲುವೆ ಪ್ರಕಾರ ಎಸ್, ನಾವು ಭದ್ರತೆಯ ಕಾರಣ ಕಳಿಸ್ಕೊಡಲ್ಲ, ಹೈಬ್ರಿಡ್ ಮಾದರಿ ಅಂತ ಅಂದರು. ಹೈಬ್ರಿಡ್ ಮಾದರಿಗೆ ಮೊದಲು ಒಪ್ಪಿರಲಿಲ್ಲ ಪಾಕಿಸ್ತಾನ, ನಂತರ ಒಪ್ಪಿತು. ಸೊ ಈ ವಿಚಾರದಲ್ಲಿ ನನಗನ್ಸೋದು, ಪಾಕಿಸ್ತಾನಕ್ಕೆ ಹೊಡೆಯೋಕೆ ಹೋಗಿ ಸನ್ಮಾನ್ಯ ಗ್ರೇಟ್ ಜೈಶಾ ಅವರು, ಈಗ ಅವರು ICC ಅಧ್ಯಕ್ಷರು ಆಗಿದ್ದಾರೆ. ಸೊ ಅವ್ರು ಹೋಗ್ಬಿಟ್ಟು ನಮಗೆ ಬಡದ್ರ ಬಡಿಸ್ಕೊಂಡ್ರ ಅನ್ನೋದು ಈಗ ನನ್ನ ಮುಂದಿರುವ ಪ್ರಶ್ನೆ. ಯಾಕೆಂದರೆ ಹೈಬ್ರಿಡ್ ಮಾದರಿ ಆದ ತಕ್ಷಣ ಸೊ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಮುಂದೆ ಈ ವಿಚಾರ ಬಂತು, 2-3 ಮೀಟಿಂಗ್ಗಳಾದವು. ಸೊ ಆ ಮೀಟಿಂಗ್ನ ಸಂದರ್ಭದಲ್ಲಿ ಎಸ್ ICC ಕೂಡ ಹೇಳಿದ್ರು ಹೈಬ್ರಿಡ್ ಮಾದರಿ. ಆದರೆ ಪಾಕಿಸ್ತಾನ ಇನ್ನೊಂದು ಇದಿಸಿ ಒಂದು ಇದನ್ನು ಹೇಳಿಕೆ ಕೊಡ್ತು, ಏನದು ಷರತ್ತು ಅನ್ನಿ. ಸೊ ಓಕೆ, ನಮ್ಮಲ್ಲಿ ಬರಲ್ಲ, ನಾವು ದುಬೈದಲ್ಲ ಎಲ್ಲ ಆಟ ಆಡೋಣ, ನೋ ಪ್ರಾಬ್ಲಮ್, ಪಾಕಿಸ್ತಾನ ಮತ್ತು ಭಾರತ ಆಟ ಆಡಲಿ ಅದರಂತೆ. ಆದರೆ ಭಾರತದಲ್ಲಿ ನಡೆಯುವ ಪಂದ್ಯಗಳೇನಿವೆ ಅಪ್ ಟು 2027 ವರೆಗೆ, 3 years, 3 ವರ್ಷ ಏನು ಪಂದ್ಯಗಳು ನಡೀತವೆ ಅದಕ್ಕೂ ನಾವು ಬರಲ್ಲ, ಅದು ತಟಸ್ಥದಲ್ಲೇ ನಡಿಬೇಕು. It was a serious thing. Pakistan ಕೇವಲ ಒಂದು ಟ್ರಾಫಿಗೆ ಸಂಬಂಧಪಟ್ಟ ಹಾಗೆ ವಿವಾದದಿಂದ ಹೋದರೆ ನಮ್ಮದು 3 ಪ್ರಮುಖ ICC ಟ್ರಾಫಿಗಳು ಪಂದ್ಯಗಳು ನಡೀತವೆ. ಏಷ್ಯನ್ ಕಪ್ ನಡೀತಾ ಇದೆ, ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆ ಭಾರತದಲ್ಲಿ, ನೆಕ್ಸ್ಟ್ 3-4 ಇದೆ. Will be ನಾವು ಇದರಿಂದ ನಮಗೆ ಅತಿ ಹೆಚ್ಚಿನ ಹಾನಿಯಾಗತ್ತೆ. ಪಾಕಿಸ್ತಾನ ಕಳ್ಕೊಳ್ಳೋದೇನೂ ಇಲ್ಲ ಈಗ ನಾವು. ಅದಕ್ಕೆ ಒಂದು ಮಿತಿಯನ್ನು ಮೀರಿ ಬಿಹೇವ್ ಮಾಡಿ ನಾವು ನಮಗೆ ಹೊಡ್ಕೊಂಡ್ವಾ, ನಾವು ನಮ್ಮ ಹೊಡ್ಕಂದ್ರೆ ನಮ್ಮ ಚಪ್ಪಲಿ ಹಿಂಗೆ ತೆಗೆದ್ಬಿಟ್ಟು ಟಕ್ ಅಂತ ನಾವು ಹೊಡ್ಕೊಳ್ಳೋದು. ಜೈಶಾ ಮಾಡಿದ್ರೆ, ಯಾಕಂದರೆ ಜೈಶಾ ಅವರು ಒಂದು ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷರಾಗುವುದಕ್ಕೆ ಅವರಿಗಿರುವ ಅರ್ಹತೆಗಳು ಅನರ್ಹತೆಗಳು ಯಾವುದೊಂದು ಚರ್ಚೆ ಮಾಡಲ್ಲ. ಅವರಿರೋ ಅರ್ಹತೆ ಅಂದರೆ ದೇಶದ ಗೃಹ ಸಚಿವರ ಮಗ ಅವರು. ಮತ್ತು ನಮ್ಮ BCCI ಏನಿದೆ, BCCI ವಿಶ್ವದ ಅತಿ ಶ್ರೀಮಂತ ಕ್ರೀಡಾ ಸಂಸ್ಥೆಗಳಲ್ಲಿ ಒಂದು. ಏನು ಹೇಳಿ, BCCI ವಿಶ್ವದ ಅತೀ ಶ್ರೀಮಂತ ಕ್ರೀಡಾ ಸಂಸ್ಥೆಗಳಲ್ಲಿ ಒಂದು. BCCI ಭಾರತದ ಕ್ರಿಕೆಟ್ ಮಂಡಳಿಯಷ್ಟು ಶ್ರೀಮಂತವಾದ ಇನ್ನೊಂದು ಕ್ರೀಡಾ ಮಂಡಳಿ, ಕ್ರೀಡಾ ಸಂಸ್ಥೆ ಇಲ್ಲ. ಅಷ್ಟು ಅಷ್ಟು ದುಡ್ಡು ದುಡ್ಡು ದುಡ್ಡು. ಯಾಕಂದರೆ ನಾನು ಹೇಳಿದಲ್ಲ, ನಮಗೆಲ್ಲ ಒಂಥರ ಕ್ರಿಕೆಟ್ ಅನ್ನುವುದು ಸಂಭ್ರಮ, ಕ್ರಿಕೆಟ್ ಅನ್ನುವುದು ಉತ್ಸವ, ಕ್ರಿಕೆಟ್ ಅನ್ನುವುದು ಜಾತ್ರೆ, ಕ್ರಿಕೆಟ್ ಅನ್ನೋದು ನಮ್ಮ ಮನೆ ಮದುವೆನೋ.
ಸೀಮಂತನ ಏನೋ ಇದ್ದಾಗ ಆ ಟೈಪ್ ಜನ ನಾವು. ನಾವು ದೇಶ ಪ್ರೇಮ ಅಲ್ಲೇ ಹುಡುಕ್ತೀವಿ. ಭಾರತ ಹೋಗಿ ಪಾಕಿಸ್ತಾನ ಬಡಿದು ಬಿಟ್ರೆ ಕುಣಿದು ಆಡ್ಬಿಡ್ತೀವಿ. ಹೊಡೆಸ್ಕೊಬಿಟ್ರೆ ನಮ್ಮನೆ ಟಿವಿ ಗಿವಿ ಎತ್ಬಿಟ್ಟು ಚರಂಡಿಗೆ ಹಾಕಿ ಕಂಡ್ಕಂಡವ್ರಿಗೆ ಬಡಿದು ಅಲ್ಲೆಲ್ಲ ಹೋಗಿ ಯಾರೋ ಹೋಗಿ ಪಾಕಿಸ್ತಾನಕ್ಕೆ ಜೈ ಅನ್ನೋದು, ಇನ್ಯಾರೋ ಹೋಗಿ ಇಂಡಿಯಾ ಜೈ ಅನ್ನೋದು, ಜಗಳ ಹಚ್ಬಿಟ್ಟು ಹೊಡ್ಕೊಂಡು ಯುದ್ಧನೇ ಆಗೋಗುತ್ತೆ ಈ ದೇಶದಲ್ಲಿ. That was the situation I will tell you. ಆ ಸಿಚುವೇಶನ್ ಈ ದೇಶದಲ್ಲಿದೆ. ಆದ್ದರಿಂದ ಅತಿ ಹೆಚ್ಚು ದುಡ್ಡನ್ನು ನಾವು ಕ್ರಿಕೆಟ್ ಸಂಸ್ಥೆ ಕೊಡ್ತೀವಿ. ಸೊ ಪಾಕಿಸ್ತಾನದ ಕ್ರಿಕೆಟ್ ಸಂಸ್ಥೆ ಅದು ಅಲ್ಲಿಯ ಸರ್ಕಾರದ ಭಾಗ ಅಂತ. The main sponsor for Pakistan Cricket Board is their government. India ಹಾಗಲ್ಲ, ಇದು ಸ್ವತಂತ್ರ ಸಂಸ್ಥೆ. ಆದರೆ ಬಹುತೇಕ ರಾಜಕಾರಣಿಗಳು ಕ್ರಿಕೆಟ್ ಸಂಸ್ಥೆಗಳ ನಿಯಂತ್ರಣದಲ್ಲಿದೆ. NPK Salve ಅಂತ ಒಬ್ಬರಿದ್ದರು ಅವರು, you see that Congress ನಾಯಕರಾಗಿದ್ದರು. ಶರದ್ ಪವಾರ್ ಇದರ ಅಧ್ಯಕ್ಷರಾಗಿದ್ದರು, ಯಾವುದೋ ಕ್ರಿಕೆಟ್ ಮಂಡಳಿದು. ಲಾಲೂ ಪ್ರಸಾದ್ ಯಾದವ್ ಆಗಿದ್ದರು. ಎಲ್ಲ ರಾಜಕಾರಣಿಗಳು ಈ ಕ್ರಿಕೆಟ್ ಸಂಸ್ಥೆಗೆ ಸಕ್ಕರೆಗೆ ಇರುವೆ ಮುತ್ಕೊಳ್ಳದಂಗೆ ಮುತ್ಕೋತಾರೆ. ದುಡ್ಡು ಇನ್ನೇನಲ್ಲ, ಕಾಸು ನುಂಗ್ ಒಡೆಯೋದಕ್ಕೆ ಅಬ್ಬಬ್ಬಬ್ಬ ಇಲ್ಲ. ಅಲ್ಲಿ ರಾಜಕೀಯ ತರನ್ನು ಬಂದು ಮುಗಿಸಿ ಬೆರೆಸಿ ಎಲ್ಲ ಮಾಡಿ ಮುಗಿಸಿ ಹೊರಟೋಗ್ಬಿಡ್ತಾರೆ. ಸೊ ಈಗಿರುವ ನನ್ನ ಮುಂದಿರುವ ಪ್ರಶ್ನೆ ಏನು ಗೊತ್ತಾ, ನಿಮ್ಮ ಮುಂದೆನೂ ಇರಬೇಕು ಪ್ರಶ್ನೆ. ನಮಗೊಂದು ಸ್ಪಷ್ಟತೆ ಇರಬೇಕು. ನಮಗೆ ಕ್ರೀಡೆ ಮುಖ್ಯವೋ ದೇಶ ಮುಖ್ಯವೋ? ಅಂಡರ್ಸ್ಟ್ಯಾಂಡ್? ನಮಗೆ ಕ್ರೀಡೆಯೇ ಮುಖ್ಯ ಅಂತಾದರೆ ದೇಶಭಕ್ತಿಯನ್ನು ತಂದು ಇದಕ್ಕೆ ಜಾಯಿನ್ ಮಾಡಬಾರ್ದು, ಆಡ್ಕೊಳ್ಳಿ, ಓಕೆ. ಇಲ್ಲಪ್ಪ ನಮ್ಗೆ ದೇಶಭಕ್ತಿ ಮುಖ್ಯ, ಕ್ರೀಡೆ ಹಾಳಾಗಲಿ ಅಂದರೆ ಕ್ರೀಡೆ ಬಿಟ್ಬಿಡ್ಬೇಕು. ಭಾರತ ಸರ್ಕಾರ ನೀವು ಪಾಕಿಸ್ತಾನಕ್ಕೆ ಒಂದು ಕ್ರೀಡಾ ಸಂಬಂಧಗಳಿಗೆ ಬಹಿಷ್ಕಾರ ವಿಧಿಸೋದೆ ಕಟ್ ಮಾಡ್ಕೊಳ್ಳೋದ್ರೆ ಓಪನ್ ಆಗಿ ಹೇಳಿ, ನಾವು ಯಾವುದೇ ಆಟವನ್ನು ಪಾಕಿಸ್ತಾನ ಜೊತೆ ಆಡಲ್ಲ. ಅದು ಕ್ರಿಕೆಟ್ ಇರಲಿ, ಅದು ಟೆನ್ನಿಸ್ ಇರಲಿ, ಟೇಬಲ್ ಟೆನ್ನಿಸ್ ಇರಲಿ, ಅಂದರೆ ಕ್ರಿಕೆಟ್ ಇರಲಿ, ಬಂದರೆ ಕ್ರಿಕೆಟ್ ಇರಲಿ, ಯಾವುದಿರಲಿ, ನಾವು ಪಾಕಿಸ್ತಾನದ you take that decision, no issue. ಆ ಡಿಸಿಷನ್ ತಗೊಂಡ ಮೇಲೆ ಅದಕ್ಕಾಗುವ ಪರಿಣಾಮವನ್ನು ಎದುರಿಸೋದಕ್ಕೆ ನಾವೇ ರೆಡಿ ಇರಬೇಕು ಅಲ್ವಾ? ರೆಡಿ ಇರಬೇಕು. ಅದಿಲ್ವಾ ಇರುವ ಸ್ಥಿತಿಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಸೊ ಪಾಕಿಸ್ತಾನ ಇನ್ನೊಂದು ಸಲಹೆ ಕೊಟ್ಟಿತ್ತು. ಸೊ ನೀವು ಪಾಕಿಸ್ತಾನ ನಮ್ಮಲ್ಲಿ ಬರಲ್ಲ, ಓಕೆ ಫೈನ್, ಒಂದು ಕೆಲಸ ಮಾಡಿ, ಭಾರತ ಪಾಕಿಸ್ತಾನದ ಎಲ್ಲ ಮ್ಯಾಚ್ಗಳೇನಿವೆ ಲಾಹೋರ್ದಲ್ಲಿ ಇಡ್ತೀವಿ, ಆಲ್ ಇದು ಲಾಹೋರ್ದಿಂದ ನೀವು ಮ್ಯಾಚ್ ಮುಗಿಸ್ಕೊಂಡು ಸಂಜೆ ಅಮೃತ್ಸರಕ್ಕೆ ಹೋಗಿ ಉಳ್ಕೊಳ್ಳಿ, ಬೆಳಗ್ಗೆ ಎದ್ದು ಬನ್ನಿ ಬೇಕಾರೆ. ಸೊ ಅಮೃತ್ಸರ ಮತ್ತು ಲಾಹೋರ್ ನಡುವೆ ಅಂತರ ಭಾಳ ಕಡಿಮೆ. ನೀವು ಭಾರತದ ವಾಘಾ ಗಡಿಯಿಂದ ನೀವು ಲಾಹೋರ್ 40 ಕಿಲೋಮೀಟರ್ಸ್ ಆಯ್ತು, 35 or 40 kilometres, that's near. ನೀವು ವಾಘಾ ಗಡಿ ಮೂಲಕ ಹೋಗ್ಬಿಟ್ರೆ ಭಾಳ ಹತ್ತಿರ ಇಂಡಿಯಾ ಮತ್ತು ಪಾಕಿಸ್ತಾನ. ಲಾಹೋರ್ದಲ್ಲೇ ಮಾಡ್ತೀವಿ ಎಂದು ಭಾರತ ಅದಕ್ಕೆ ಒಪ್ಕೊಂಡಿಲ್ಲ. ನಮಗೆ ತಟಸ್ಥವಾದ ಕ್ರೀಡಾಂಗಣದಲ್ಲಿ ಆಡಬೇಕು ಅಂತ. ಸೊ ತಟಸ್ಥವಾದ ಕ್ರೀಡಾಂಗಣದಲ್ಲಿ ನಾವು ನೀವು ಆಡಬೇಕು ಅಂದರೆ ಎಲ್ಲ ಮ್ಯಾಚ್ಗಳಿಗೂ ನಾವು ನೀವು ಆಡಬೇಕು.
ಸೊ ಈ ಇದಕ್ಕೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಏನಿದೆ ICC, ಅವರು ಅಂದ್ರೆ ಹೌದಲ್ವ, ಹಾಗೆ ಮಾಡ್ಬೋದು, ನೀವು ಹೈಬ್ರಿಡ್ ಒಪ್ಕೊಳ್ಳಿ, ನೀವು ಹೈಬ್ರಿಡ್ ಒಪ್ಕೊಳ್ಳಿ, ನೀವು ಎಲ್ಲೆಲ್ಲ ಆಡ್ಬೇಕು ಹೋಗ್ಬಿಟ್ಟು ದುಬೈಲೆಲ್ಲ ಆಡಿ, ಇನ್ನೆಲ್ಲ ಆಡಿ, ಅಮೇರಿಕದಲ್ಲ ಆಡಿ, ಈಜಿಪ್ಟ್ನೆಲ್ಲ ಆಡಿ, ಪುಣ್ಯ ನಾವಿಬ್ಬರು ಹೋಗ್ಬಿಟ್ಟು ಚಂದ್ರಲೋಕದಲ್ಲಿ ಆಡೋಣ ಅಂತ ಮಾತ್ರ ಒಂದು ಹೇಳಿ ಸಲಹೆ ಕೊಟ್ಟಿಲ್ಲ ಯಾರು. ಎಲ್ಲ ಬೇಡ ಬೇಡ್ರಿ, ಭೂಮಿ ಮೇಲಾದ್ರೆ ನಮಗೆಲ್ಲ ಪ್ರಾಬ್ಲಮ್, ನಮಗೆ ನಿಮಗೆ ಪ್ರಾಬ್ಲಮ್, ನಾವು ವೈರಿ ದೇಶಗಳು, ನಮ್ಮಲ್ಲಿರೋ ದ್ವೇಷ ಮಾತ್ರ, ನಾವು ಆಡಿದ್ರೆ ಚಂದ್ರಲೋಕದಲ್ಲಿ ಹೋಗೋಣ, ಮಂಗಳ ಲೋಕನ ಚಂದ್ರಲೋಕದಲ್ಲಿ ಆಡೋಣ. ಆವಾಗ ಈ ಚಂದ್ರಲೋಕಕ್ಕೆ ಹೋಗೋದಕ್ಕೆ ಒಬ್ಬೊಬ್ಬರು ಒಂದು ದಿನ ತಗೊಬಿಟ್ಟು ಸಿ that ರಾಕೆಟ್ನಲ್ಲಿ ಪಾಕಿಸ್ತಾನಕ್ಕೆ ಪಾಪ ಅವ್ರಿಗೂ ಅದು ಇಲ್ಲ, ರಾಕೆಟ್ ನಾವೇ ಕೊಡ್ಬೇಕು ಅಥವಾ ಚೀನಾ ಕೊಡಬೇಕು, ಅಂತ ಹಾರೋಗ್ಬಿಟ್ಟು ಎಲ್ಲ ಇದನ್ನು ಕಟ್ಕೊಬಿಟ್ಟು ಆಕ್ಸಿಜನ್ ಮಾಸ್ಕ್ ಹಾಕೊಬಿಟ್ಟು ಹೋಗ್ಬಿಟ್ಟು ಆಡಿ ಬನ್ನಿ, ಯಾರ ಬೇಡ ಅಂತ. ಸಿ that ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಒಂದು ಸ್ಪಷ್ಟತೆ ಇರಬೇಕು. ಜೈಶಾಗೆ ಅಂಥ ಮ್ಯಾಚ್ಯೂರಿಟಿ ಇಲ್ಲ. ಎಲ್ಲ ಮಹಾಮಹಿಮರ ಮಕ್ಕಳೆಲ್ಲ ಮಹಾಮಹಿಮರಾಗಿರ್ಬೇಕು ಅಂತಿಲ್ಲ ಅಲ್ವಾ? ಇವ್ರು ಏನೇನೋ ಆಗಿರ್ತಾರೆ. ಗಾಂಧಿ ಮಕ್ಕಳೇ ಏನೇನೋ ಆಗ್ಬೋದು, ನಮ್ಗೆ ಗೊತ್ತಿದೆ. ಈ ಮಕ್ಕಳು ಮರಿ ಮೊಮ್ಮಕ್ಕಳಿದ್ದಾರೆ, ಯಾರ್ಯಾರ ಮಕ್ಕಳೆಲ್ಲ ಎಲ್ಲ ಅಷ್ಟೇನೆ. Devegowda ರು ದೊಡ್ಡ ನಾಯಕರು, ಅನುಮಾನ ಅವ್ರ ಮಕ್ಕಳು ಏನಾದರು, ರಾಮಕೃಷ್ಣ ಹೆಗಡೆ ಮಕ್ಕಳು ಏನಾಗ್ಬೋದ್ರು, ಎಲ್ಲೂ ಹೋದ್ರು ಅಲ್ವಾ? ಎಲ್ಲ ದೊಡ್ಡ ಜನ ಅಂದ್ಕೊಂಡ್ರು ಮಕ್ಕಳದೆಲ್ಲ ಅದೇ ಕತೆ. ಅದೇ ಈ ಜೈಶಾ ಅವ್ರು ತಗೊಂಡೋಗಿ ಕ್ರಿಕೆಟ್ ಸಂಸ್ಥೆ ಕೂಡಿಸ್ಬಿಟ್ರು. ಅವ್ರ ಕೆಲಸ ಇರಲಿಲ್ಲ ಬೇರೆ, ಯಾವುದೋ ಕೆಲವು ಸಂಸ್ಥೆಗಳು ಇದ್ವು ಅಂತ ಕಾಣುತ್ತೆ. ಬಟ್ ಎಲ್ಲ ಮಕ್ಕಳಿಗೂ ಮಕ್ಕಳನ್ನ ರಿಹ್ಯಾಬಿಲಿಟೇಟ್ ಮಾಡ್ಬೇಕು, ಎಲ್ಲರಿಗೂ ಅಲ್ವಾ, ರಿಹ್ಯಾಬಿಲಿಟೇಟ್ ಮಾಡಬೇಕು. ಜೈಶಾಗೆ ಏನು ಮಾಡ, ಪಾಪ ಅವರಿಗೆ ಸ್ವಲ್ಪ ಭಾಷೆ ಗೀಷೆ ಪ್ರಾಬ್ಲಮ್ ಕೂಡ ಇದೆ. ಅವ್ರೇನು ಅವ್ರದ್ದು ಇಂಗ್ಲೀಷ್ ಭಾಷಣ ಒಂದು ನಾನು ಕೇಳಿದೆ, ಅದು ಕೇಳಿದಾಗ ನನಗನಿಸ್ತು ನಾವೆಲ್ಲ ಹಳ್ಳಿಯಿಂದ ಬಂದಾರೆ ನಾವೇ ಸ್ವಲ್ಪ ಬೆಟ್ರಪ್ಪ ಅಂತ. ಒಟ್ಟು ಅದ್ಭುತವಾಗಿ ಬೇರೆ ಭಾಷೆಯಲ್ಲಿ ಮಾತಾಡ್ತಾರೆ ಅವರು. ಮೋಸ್ಟ್ಲಿ ಗುಜರಾತಿ ಬಿಟ್ಟು ಒಂದು ಚೂರು ಚೂರು ಹಿಂದಿ ಬಿಟ್ಟು ಇನ್ನೇನು ಬರಲ್ಲ. ನಮ್ಮಲ್ಲಿ ಈ ಮುದ್ದು ಮಕ್ಕಳು ಇರ್ತಾರೆ ನೋಡಿ, ನಿಮ್ಗೆ ಗೊತ್ತಲ್ವ, ಆ ಮುದ್ದು ಮಕ್ಕಳು ಇರ್ತಾರೆ. ಅವರು ತಮ್ಮ ಬಾಲ್ಯದಿಂದಲೇ ತಿನ್ನಬಾರ್ದನ್ನೆಲ್ಲ ತಿಂದು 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 ಮೈಗಿ ಬೆಳೆಸ್ಬಿಡ್ತಾರೆ, ಬುದ್ಧಿ ಬೆಳೆಯಲ್ಲ. ಇವರ ಪಾಲಕರು ಇನ್ನೇನೋ ತಿಂತಿರ್ತಾರೆ. ಈಗ ಅಮಿತ್ ಶಾ ಅವರು ಅವರೆಲ್ಲ ಇನ್ನೇನೋ ತಿಂತಾ ಇದ್ರು, ಮಗ ಹೋಗ್ಬಿಟ್ಟು ಇನ್ನೇನೋ ತಿಂದಿರ್ತಾರೆ. ಹಂಗೆ ತಿಂದ್ಬಿಟ್ಟು ಬರೀ ದೇಹಕ್ಕೊಂದು ಆಹಾರ ತುಂಬಿ ತುಂಬಿ ತಲೆ ಮೆದುಳು ಬೆಳೆದಿರಲ್ಲ. ಆದರೆ ಪಾಪ ಏನೋ ರಿಹ್ಯಾಬಿಲಿಟೇಟ್ ಮಾಡಬೇಕು, ತಂದೆ ಆದವನು ಕರ್ತವ್ಯ ಅಲ್ವಾ. ಈ ದೇಶಕ್ಕೆ ಇಷ್ಟೆಲ್ಲ ಮಾಡ್ತೀರ ಅಮಿತ್ ಶಾ, ದೇಶವನ್ನು ರಕ್ಷಿಸುತ್ತಿರುವ ಅಮಿತ್ ಶಾ, ಮಾಧ್ಯಮಗಳಿಂದ ಚಾಣಕ್ಯ ಅಂತ ಬಿರುದು ಪಡೆದಂಥ ಸನ್ಮಾನ್ಯ ಅಮಿತ್ ಶಾ, ಮೋದಿಯವರ ವಿರೋಧಿಗಳನ್ನೆಲ್ಲ ಗೃಹ ಇಲಾಖೆ ಇಟ್ಕೊಂಡು ಕಚ್ಚ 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 ಮುಗಿಸ್ತಾ ಇರುವ, ಅವ್ರನ್ನ ತಗೊಂಡೋಗ್ಬಿಟ್ಟು ಜೈಲಿಗಡ್ತಿರುವ ಅಮಿತ್ ಶಾ, ವಿರೋಧಿಗಳನ್ನೆಲ್ಲ ಅಂಥ ಅಮಿತ್ ಶಾ ಅವ್ರ ಮಗನಿಗೇನೆ ಏನಾದರೂ ಮಾಡ್ದಿದ್ರೆ ಹೆಂಗೆ? ಹಿಂಗಾಗ್ಬಿಟ್ಟು ಹೋಗ್ಬಿಟ್ಟು ಅವ್ರನ್ನ BCCIಗೆ ತಗೊಂಡೋಗಿ ಹಾಕಿದ್ರು. ಆಯಿತಾ? ಅವ್ರು ಹಂಗೆ ಓಡಾಡ್ಕೊಂಡು ಅದು ಇದು ಮಾಡ್ಕೊಂಡು ಇದ್ದರು. ಹೋಗ್ಬಿಟ್ಟು ಹಾಗೆ ಈಗ ಇಂಡಿಯಾದ ಭಾಳಷ್ಟು ಜನ ICCಗೂ ಅವರಿಗೆ ಸಿಗುತ್ತೆ. ಯಾಕಂದರೆ we are more powerful in International Cricket Council. ಯಾಕಂದರೆ ಅತಿ ಹೆಚ್ಚು ದುಡ್ಡು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ಗೆ ಬರೋದು ಭಾರತದಿಂದ. ಈವನ್ ಬಂದಿರುವ ಹಣ ಹಂಚಿಕೆಯಲ್ಲೂ ಕೂಡ ಪಾಕಿಸ್ತಾನಕ್ಕೆ ಏನು ಹಣ ಹೋಗುತ್ತೆ ನೋಡಿ ICCಯಿಂದ, ಅದು because of India ಅಂತ ಅನ್ಬೋದು. ಇಂಡಿಯಾದಲ್ಲಿ ಅಷ್ಟಿದೆ, ಕೋಟಿ ಕೋಟಿ, ಅದು ಲೆಕ್ಕನೇ ಇಲ್ಲ ದುಡ್ಡು ಅದು. ಸೊ ಹೀಗಾಗ್ಬಿಟ್ಟು ಇಡೀ ICC ಏನಿದೆ ಅದು ಭಾರತದ ನಿಯಂತ್ರಣದಲ್ಲಿದ್ದಾಗಿದೆ, ಭಾರತ BCCI ನಿಯಂತ್ರಣದಲ್ಲಿದೆ. ಸೊ ಪ್ರಮುಖವಾಗಿ ಮೂರು ರಾಷ್ಟ್ರಗಳ ಕ್ರಿಕೆಟ್ ತಂಡಗಳು powerful. First is India, the second is Australia, third is England. ಇವರೇ ರೂಲ್ ಮಾಡೋದು ಕ್ರಿಕೆಟ್ ವರ್ಲ್ಡನ್ನು. ಸೊ ಆದರೂ ಕೂಡ ಈ ಹೈಬ್ರಿಡ್ ಮಾದರಿ ಏನಿದೆ, ಈ ಹೈಬ್ರಿಡ್ ಮಾದರಿ ಸರಿಯಪ್ಪ, ನಮಗೆ ಸೆಕ್ಯೂರಿಟಿ ಥ್ರೆಟ್ ಇದೆ, ಪಾಕಿಸ್ತಾನಕ್ಕೆ ಏನು ಸೆಕ್ಯೂರಿಟಿ ಥ್ರೆಟ್ ಇದೆ ಇಂಡಿಯಾದಲ್ಲಿ? ಎಂಥದಿಲ್ಲ, ಆರಾಮಾಗಿ ಓಡಾಡ್ಕೊಂಡು ಹೋದ್ರಪ್ಪ ಅವರು. ನಮ್ಮಲ್ಲಿ ಅಂಥದ್ದೇನೂ ಇಲ್ಲ. ನೀವು ಟೆರರಿಸ್ಟು ಗಿರಿಸ್ಟು ಅವರು ಇವರೆಲ್ಲ ಇಲ್ಲಿ ಬರೋಕ್ಕಾಗಲ್ಲ, because Modi ಸರ್ಕಾರ ಇದೆ, ಏನು ಕಮ್ಮಿ ಇಲ್ಲ ಅವರು. ಒಂದು ತಲೆ ತೆಗೆದ್ರೆ ಅವ್ರು 10, 50, 100 ತಲೆ ತೆಗಿತಾರೆ. ಓ ಬಿಡಲ್ಲ ಅವರು. ಹೇಳಿದ್ರಲ್ಲ ಮೋದಿ ಸಾಹೇಬ್ರು ಅವುಗಳೇನು, ಭಾರತ ಗಡಿಯಲ್ಲಿ ಪಾಕಿಸ್ತಾನ ಬಂದು ಒಂದು ತಲೆ ತೆಗೆದ್ರೆ ನಾವು 10 ತೆಗಿತೀವಿ ಅಂತ, 1000 ತೆಗಿತಾರೆ, ತಲೆ ತೆಗಿತಾರೆ. ಸೊ ಅದರಿಂದ ಪಾಕಿಸ್ತಾನದಲ್ಲಿ ನಡೆದಾಗ ಇಂಡಿಯಾದಲ್ಲಿ ನಡೆಯಲ್ಲ ಕಣ್ರಿ. ನಮ್ಮಲ್ಲಿ ನಾವೆಲ್ಲ ದೇಶಭಕ್ತರು, ನಾವು ಅಪಾರವಾದ ದೇಶಭಕ್ತರು. ನಾವು ಮತ್ತು ಅತಿಥಿ ದೇವೋ ಭವ ಅಂತೀವಿ. ನಾವು ಅತಿಥಿಗಳನ್ನು ದೇವ್ರು ನೋಡ್ದಂಗೆ ನೋಡ್ಕೋತೀವಿ ನಾವು. ಹಿಂಗಾಗ್ಬಿಟ್ಟು ಪಾಕಿಸ್ತಾನ ತಂಡ ಬಂದರೂ ಅವ್ರನ್ನ ದೇವ್ರಂತೆ ನೋಡ್ಕೊಳ್ಳೋದು ನಾವು, ನಮ್ಮಲ್ಲಿ ಏನು ತೊಂದರೆ ಇಲ್ಲ. ಸೊ ಭಾಳ ಚೆನ್ನಾಗಿ ನೋಡ್ಕೊಂಡು ಬಿರಿಯಾನಿ ತಿನ್ನಿಸಿ ಎಲ್ಲ ಮಾಡಿ ಬೆಂತಿಟ್ಟು ಕಳಿಸೋ ಜನ ನಾವು. ಹಿಂಗೆ ಹೋಗ್ಬಿಟ್ಟು ನಾನೇ ಬರಲ್ಲ ಅಂದ್ರೆ ಹೆಂಗೆ? ಹೋಗ್ಬಿಟ್ಟು ನಾವು ಬರಲಪ್ಪ, ನಮ್ಮ ಸೆಕ್ಯೂರಿಟಿ ನಿಮ್ಮದು ಟೆರರಿಸ್ಟ್ ರಾಷ್ಟ್ರ, ನಿಮ್ಮದೆಲ್ಲ ಟೆರರಿಸ್ಟ್ಗಳನ್ನ ರೆಡಿ ಮಾಡಿ ಕಳಿಸ್ತೀರಿ, ನಮ್ಮನ್ನ ಏನೋ ಹೊಡೆದಾಕ್ಬಿಟ್ರೆ ಏನು ಮಾಡೋಣ ನಾವು? ಸೊ ನಾವು ಬರಲ್ಲ ಅಂದ್ರೆ ನೀವು ಬರಲ್ಲ ಅನ್ನೋದಾ? ಎನಿವೇ, ಲೈಟ್ರ್ ವೇದಲ್ಲಿ ಏನು ಹೇಳಿದ್ರು ಕೂಡ ultimately there was a problem in our approach. ನಮಗೆ ಸ್ಪಷ್ಟತೆ ಇಲ್ಲ. ನಾವು ರಾಜಕಾರಣ ಬದುಕಿನಲ್ಲಿ ಎಲ್ಲದೂ ರಾಜಕಾರಣ, ಮನೇಲೂ ರಾಜಕಾರಣ, ಹೊರಗೆ ಹೋದ್ರು ರಾಜಕಾರಣ, ಆಟ ಆಡಿದ್ರು ರಾಜಕಾರಣ, ಆಡದಿದ್ರು ರಾಜಕಾರಣ, ರಾಜಕಾರಣ ಬಿಟ್ಟು ಬದುಕಲ್ಲ ನಾವು. That is the situation. Now the question is, yes, now the question is we should be more clear. ಪಾಕಿಸ್ತಾನದ ಜೊತೆ ನಾವು ಯಾವ ಕ್ರೀಡೆಯನ್ನು ಆಡಲ್ಲ ಅಂತ ಒಂದು ತೀರ್ಮಾನ ತಗೊಂಡ್ರೆ I agree. ಅದನ್ನ ಆಡ್ತೀವಿ, ಇದನ್ನ ಆಡ್ತೀವಿ, ಅಲ್ಲಾದ್ರೆ ಆಡ್ತೀವಿ, ಇಲ್ಲಾದ್ರೆ ಆಡ್ತೀವಿ, ಇಲ್ಲಿ ಬರಲ್ಲ ಅಲ್ಲಿ ಬರಲ್ಲ, ಅದು ಮೂರ್ಖತನ. ಇಂಥ ಅಪ್ರೋಚ್ ಏನಿದೆ ಇದು ಕ್ರೀಡೆಗೂ ಒಳ್ಳೇದಲ್ಲ, ನಮ್ಮ ದೇಶಕ್ಕೂ ಒಳ್ಳೇದಲ್ಲ. We should have a clarity over that. ಭಾಳ ಸ್ಪಷ್ಟತೆ ಬೇಕು. ಆ ಸ್ಪಷ್ಟತೆ ಇಲ್ಲ, ಯಾಕಂದರೆ ದುಡ್ಡಿದೆ. ಪಾಕಿಸ್ತಾನ ಇಂಡಿಯಾ ಮ್ಯಾಚ್ಗಳ ಅತಿ ಹೆಚ್ಚು ದುಡ್ಡು ಬರುತ್ತೆ, ಆ ದುಡ್ಡು ಬಿಡೋಕ್ಕೂ ಮನಸ್ಸಿಲ್ಲ, ದೇಶ ಪ್ರೇಮದ ಡೈಲಾಗ್ ಹೊಡೆಯೋದಕ್ಕೂ ನಾವು ನಿಲ್ಲಿಸಲ್ಲ ಅಲ್ವಾ? ಪಾಕಿಸ್ತಾನ ಆದರೂ ದುಡ್ಡು ಬರುತ್ತೆ, ಆ ದುಡ್ಡು ಬರಬೇಕಾದ್ರೆ ಮತ್ತೆ ಅಲ್ಲಿ ಹೋಗಕ್ಕೆ ರೆಡಿ ಇಲ್ಲ.
ಇನ್ನೆಲ್ಲೋ ಆಡೋಣ, ಅರ್ಧದಷ್ಟು ದುಡ್ಡು ಬರಲಿ ಅಂತ. So this is the major problem. Still ಇನ್ನು ಚಾಂಪಿಯನ್ಶಿಪ್ ಟ್ರಾಫಿಯ ಶೆಡ್ಯೂಲ್ ಇನ್ನೂ ಪ್ರಕಟ ಆಗಿಲ್ಲ, ಯಾವತ್ತಾಗುತ್ತೋ ಗೊತ್ತಿಲ್ಲ. ಅದ್ರ ಜೊತೆಗೆ ICC ಮೀಟಿಂಗ್ನಲ್ಲಿ ಏನಾಯಿತು ಅನ್ನೋದನ್ನು ಪಾಕಿಸ್ತಾನ ಮೀಡಿಯಾಗಳು ಒಂದು ರೀತಿ ಹೇಳ್ತಿದ್ದೇವೆ, ನಮ್ಮ ಮೀಡಿಯಾದವರು ಒಂದು ರೀತಿ ಹೇಳ್ತಿದ್ದೇವೆ. ಯಾವ ಸತ್ಯ ಸುಳ್ಳ ಗೊತ್ತಿಲ್ಲ. ಸೊ ಭಾರತಕ್ಕೆ ಮುಖ ಭಂಗ ಅಂತ ಪಾಕಿಸ್ತಾನಿ ಮೀಡಿಯಾ ಹೇಳ್ತಾ ಇದೆ, ICCಯಲ್ಲಿ ನಮಗೆ ಜಯ ಅಂತ. ಇಂಡಿಯಾದವರು ಹೋಗ್ಬಿಟ್ಟು ಇಂಡಿಯಾದವರು ನಮಗೆ ಜಯ, ಪಾಕಿಸ್ತಾನ ಮುಚ್ಕೊಂಡು ಹೋಯ್ತು ಅಂತಾರೆ. ಸತ್ಯ ಯಾವ್ದ ಯಾವನಿಗೂ ಗೊತ್ತಿಲ್ಲ. ಎನಿವೆ ನೋಡೋಣ, ಚಾಂಪಿಯನ್ ಟ್ರಾಫಿ ಆಗಲಿ. ಕ್ರೀಡೆ ಎಲ್ಲವನ್ನು ಮೀರಿ ಕ್ರೀಡಾ ಮನಸ್ಥಿತಿ ರಾಜಕೀಯಕ್ಕೆ ಬರಬೇಕು, ಆದರೆ ರಾಜಕೀಯ ಮನಸ್ಥಿತಿ ಕ್ರೀಡೆಗೆ ಬರಬಾರ್ದು. That is the difference between this. ಕ್ರೀಡಾ ಮನೋಭಾವ ಅನ್ನೋದು ಭಾಳ ಮುಖ್ಯ, ಅದು ರಾಜಕಾರಣಕ್ಕೆ ಬರಬೇಕು, ಆವಾಗ ರಾಜಕಾರಣ ಉದ್ಧಾರ ಆಗುತ್ತೆ. ಆದರೆ ರಾಜಕಾರಣದ ಮನಸ್ಥಿತಿ ಕ್ರೀಡೆಗೆ ಬಂದರೆ ಕ್ರೀಡೆ ಗಾನ್, ಸಮಾಧಿ, ಮುಗ್ದೇ ಹೋಯ್ತು. ಹೋಗೋದು ದೀಪ ಹಚ್ಚೋದು ಬರ್ಬೇಕಷ್ಟೆ, ಹೂ ಹಾಕ್ಬಿಟ್ಟು. That is situation. ಇದು ಈ ಹೊತ್ತಿನ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಬೆಂಬಲ ಇರಲಿ. ನೀವು ಬೇಕಾದರೆ ಹೋಗಿ ಕ್ರಿಕೆಟ್ ಆಡಿ, ನಾನು ಕ್ರಿಕೆಟ್ ಆಡ್ತೀನಿ. ನಮಸ್ಕಾರ.